ಕುಲತಿಲಕ ಶಿವಶರಣರ ಮಾದರ ಚೆನ್ನಯ್ಯ ಜಯಂತಿ ಆಚರಣೆ ಲಿಂಗಸುಗೂರಿನಲ್ಲಿ. ಪಟ್ಟಣದ ಸ್ಥಳೀಯ ಐಎಂ ಹಾಲ್ನಲ್ಲಿ ಕುಲತಿಲಕ ಶಿವಶರಣ ಮಾದರ ಚೆನ್ನಯ್ಯ ಒಂಬೈನೂರ ಎಪ್ಪತ್ಮೂರನೆಯ ಜಯಂತ್ಯೋತ್ಸವ ಹಮ್ಮಿಕೊಂಡು ಆಚರಿಸಲಾಯಿತು. ಅಂಗವಾಗಿ ಶಿವಶರಣ ಮಾದರ ಚೆನ್ನಯ್ಯ ಟ್ರಸ್ಟ್ ಅನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಎಚ್ ಬಿ ಮುರಾರಿ ಮಾತನಾಡ್ತಾ, ಸಮಾಜದಲ್ಲಿ ಮನುಷ್ಯತ್ವದ ಗುಣಗಳನ್ನು ಮರೆತು ಇಂದು ನಾವು ಬದುಕುತ್ತಿದ್ದೇವೆ. ಶರಣ ಸಂಸ್ಕೃತಿ ಮತ್ತು ಅವರ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡ ನಾವು ನಮ್ಮ ಬದುಕನ್ನ ರೂಪಿಸಿಕೊಳ್ಳಬೇಕಾಗಿದೆ. ಶಿವಶರಣ ಮಾದರ ಚೆನ್ನಯ್ಯನವರ ಅಂಬಲಿ ದಾಸೋಹ ಹಲವಾರು ಹಸಿದ ಬಟ್ ಹಲವಾರು ಹಸಿದ ಹೊಟ್ಟೆಗಳನ್ನು ತುಂಬಿಸಿದ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಎಚ್ ಬಿ ಮುರಾರಿ ಅವರು ಹೇಳಿದರು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಷಡಕ್ಷರಿ ಮುನಿ ದೇಸಿ ಕೇಂದ್ರ ಸ್ವಾಮಿಗಳು ಆಶೀರ್ವಚನ ನೀಡಿ, ಬರೀ ಧಾರ್ಮಿಕನವರನ್ನ ನೆನೆಯುವುದು, ಅವರ ಕತೆ ಪುರಾಣ ಕೇಳ್ಪಟ್ರೆ ಸಾಲದು. ಅವರ ಕತೆ ಪುರಾಣಗಳ ನಿಜಾಂಶವನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಶಿಕ್ಷಣದ ಜ್ಞಾನ ಪಡೆದು ಮನಸ್ಫೂರ್ತಿಗೆ ಮೀಟಿದ ಮಾದಿಗರು ನಾವಾಗಿ ನಮ್ಮ ಸಂಸ್ಕೃತಿಯ ಜೊತೆಗೆ ಸಂಸ್ಕೃತಿಯನ್ನ ಬೆಳೆಸಿಕೊಂಡು ನಡೆದರೆ ನಮಗೆ ಎಲ್ಲ ದೇವಾಲಯಗಳ ಬಾಗಿಲು ತೆರೆಯುತ್ತವೆ. ಸಾಲ ಮಾಡಿ ಧಾರ್ಮಿಕ ಆಚರಣೆಗಳನ್ನ ಮಾಡದೆ ಸಮಾಜ ಬಾಂಧವರು ಒಗ್ಗಟ್ಟಿನಿಂದ ಪ್ರತಿಯೊಬ್ಬರು ಮಾದರ ಚೆನ್ನಯ್ಯನವರ ಧಾರ್ಮಿಕತೆಯನ್ನ ಬೋಧನೆ ಮಾಡಿ ಅದರಂತೆ ಪಾಲನೆ ಮಾಡಿದಾಗ ಮಾತ್ರ ನಾವು ಮತ್ತು ನಮ್ಮ ಸಮಾಜ ನಮ್ಮ ಮುಂದಿನ ಪೀಳಿಗೆ ಮುಖ್ಯವಾಗಿ ಬರಲು ಸಾಧ್ಯ ಎಂದು ಅವರು ಹೇಳಿದರು. ಡಾಕ್ಟರ್ ಎಸ್ಐ ಭಂಡಾರಿ ವಿಶೇಷ ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ doctor Lakshappa, doctor Kadadarahalli, doctor Ranganath, doctor Manjunath Hatti, Panchakshari Kenchappa, H B Murari, Pamaiah Murari, Sangamesh Sharanu, S R Bhandari, Basavaraj Myageri, Rudrappa Byagi, Amarayya Ganti ಇನ್ನಿತರರು ಉಪಸ್ಥಿತರಿದ್ದರು. ವರದಿಗಾರ ಶ್ಯಾಮಿದಲಿ ಕಡರ್ಕಲ್, KishkindhaTv, ಲಿಂಗಸುಗೂರು.